ಮೈಸೂರಿನ ಪರಿಶಿಷ್ಟ ಜಾತಿ ವಿದ್ಯಾಸಂಸ್ಥೆ ಹಾಗೂ ಶಿಕ್ಷಕರ ಸಮೂಹ ಸಂಘ ಸಂಸ್ಥೆಗಳಿಂದ ದಕ್ಷಿಣ ಶಿಕ್ಷಣ ಕ್ಷೇತ್ರದ ಚುನಾವಣೆಯ ಪ್ರಚಾರ ಸಭೆಯನ್ನು ಕುವೆಂಪು ನಗರದ ಚಿಕ್ಕಮ್ಮನಿಕೇತನ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದು, ದಕ್ಷಿಣ ಶಿಕ್ಷಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀ ಮರಿ ತಿಬ್ಬೇಗೌಡರವರನ್ನು ಬೆಂಬಲಿಸಿ ಗೆಲ್ಲಿಸುವಂತೆ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀ ಮರಿತಿಬ್ಬೇಗೌಡ ರವರನ್ನು ಬೆಂಬಲಿಸಿ ಗೆಲ್ಲಿಸುವಂತೆ ಮಾತನಾಡಿದ ಗಣ್ಯರು.
ಸ್ವಾತಂತ್ರ್ಯ ಬರುವ ಮುಂಚೆ ಈ ದೇಶದಲ್ಲಿ ಸಾಕ್ಷರತೆಯ ಪರ್ಸೆಂಟೇಜು 7%ಗಿಂತ ಕಡಿಮೆ ಇತ್ತು. ಈ 75 ವರ್ಷಗಳಲ್ಲಿ 75% ಜಾಸ್ತಿ ಆಗಿದೆ, 80%ಗಿಂತ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಪ್ರಾಮಾಣಿಕ ಪ್ರಯತ್ನ, ಕರ್ತವ್ಯ ನಿಷ್ಠೆ, ಸಮಾಜಮುಖಿ ಸೇವೆಗಳಿಂದ ಈ ದೇಶ ಈ ದಿನ ಇಷ್ಟೊಂದು ಸಂಪದ್ಭರಿತವಾಗಿದೆ, ಸಂಪನ್ಮೂಲದಿಂದ ಕೂಡಿದೆ, ಸುಶಿಕ್ಷಿತರಿಂದ ಕೂಡಿದೆ, ಎಲ್ಲ ಕ್ಷೇತ್ರಗಳು ಮುಂದುವರೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಬೇಸ್ ಅಂದರೆ ಶಿಕ್ಷಕರು ಮತ್ತು ಶಿಕ್ಷಕರೇ. ನಾನು ಇವತ್ತು ನಿಂತಿರ್ಬೇಕಾದ್ರೂ ಕೂಡ ನನಗೆ ಹೈಸ್ಕೂಲು ಮತ್ತು ಮಿಡಲ್ ಸ್ಕೂಲಲ್ಲಿ ನೀಡಿದಂಥ ಶಿಕ್ಷಕರ ಶಿಕ್ಷಣ ಮತ್ತು ಶಿಸ್ತು ಮತ್ತು ಕಲಿಬೇಕು ಅನ್ನುವಂಥ ಹಂಬಲ, ಆಂಗ್ಸೈಟಿ ಜೊತೆಗೆ ಒಂದು ಗುರಿ ಮುಟ್ಟುವಂಥ ಒಂದು ನಮಗೆ ಹೇಳ್ಕೊಟ್ಟಿದ್ದೆ ಅವರು ಶಿಕ್ಷಕರು. ಹಾಗೆ ನಿಮ್ಮ ತ್ಯಾಗ.
ಅನುದಾನಿತ ಸ್ಥಳ ಶಿಕ್ಷಕರ ತಿರ್ಗಾ ಮನುವಾದಗಳನ್ನ ಏರ್ತಕ್ಕಂಥ ಬಿಜೆಪಿಯವರು ನಾವು ಬೇಕಾಗ್ತಕ್ಕಂಥದ್ದು ತಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ತಾವು ಕೊಡೋ ಒಂದೊಂದು ಮತ ಕೂಡ ಅದು ತಮ್ಮ ಹಕ್ಕನ್ನ ಚಲಾಯಿಸ್ತಕ್ಕಂಥ ರೀತಿ ಅದು ತೋರಿಸುತ್ತದೆ. ಹಾಗಾಗಿ ನಾವು ಮನುವಾದಿಗಳ ವಿರುದ್ಧ, ಸಂವಿಧಾನ ವಿರೋಧಿಗಳ ವಿರುದ್ಧ ಅಂತಕ್ಕಂಥದ್ದನ್ನ ನಾವು ತೋರಿಸ್ಬೇಕಾಗಿದೆ. ಇವತ್ತು ಸಂವಿಧಾನ ಪೀಠಿಕೆಯನ್ನ ಎಲ್ಲ ಮಕ್ಕಳಿಗೆ ಹೇಳ್ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸಂವಿಧಾನವನ್ನೆಲ್ಲ ಮಕ್ಕಳು ಓದ್ತಕ್ಕಂಥ, ಸಂವಿಧಾನದ ಬಗ್ಗೆ ಹೆಚ್ಚು ಕಾಳಜಿ ಇರ್ತಕ್ಕಂಥ ಆ ಸಿದ್ಧಾಂತವನ್ನ, ಆ ವಿಚಾರಗಳನ್ನ ನಾವು ಇಲ್ಲಿ ಜಾರಿಗೆ ತರ್ತಕ್ಕಂಥ ಕೆಲಸಗಳು ನಮ್ಮ ಸರ್ಕಾರದಿಂದ ಆಗ್ತಾ ಇದೆ. ಅದರಲ್ಲೂ ತಾವೆಲ್ಲ ಸಾಕಷ್ಟು ವಿಚಾರ ತಿಳ್ಕೊಂಡಿರ್ತಕ್ಕಂಥ ಇದ್ದೀರಿ, ಸಾಕಷ್ಟು ನೋವು ನಿಲುವುಗಳನ್ನ ನೋಡಿರ್ತಕ್ಕಂಥವ್ರು, ನೋವನ್ನ ಉಂಡಂಥವ್ರು. ನಿಮಗೆ ಒಂದೊಂದು ಓಟು ಕೂಡ ಎಷ್ಟು ಮಹತ್ವ ಅಂತಕ್ಕಂಥದ್ದು ಅರ್ಥ ಆಗುತ್ತೆ.
ಅಲ್ಲಿರೋದ್ರಿಂದ ಅವ್ರಿಗೆ ನಾವು ನೀವೆಲ್ಲ ಸೇರಿ ಭಾರಿ ಲೀಡಿಂಗಲ್ಲಿ ಗೆಲ್ಲೋ ರೀತಿ ಮಾಡಬೇಕು. ನಾನು ಅನೇಕ ಸಾರಿ ನೋಡಿದ್ದೀನಿ, ಹಿಂದೆ ಚುನಾವಣೆಗೆ ಬೇರೆ ಬೇರೆ ನಿಂತವ್ರು, ಬೇರೆ ಬೇರೆ ನಿಂತವ್ರು ನೋಡಿದ್ದೀನಿ. ಅವರೆಲ್ಲ ಚುನಾವಣೆಯಲ್ಲಿ ಮತ ಕೇಳುವಾಗ ತಪ್ಪು ತಪ್ಪು ಲೆಕ್ಕ ಹಾಕೊಂಡು ಕೇಳಿ ವ್ಯತ್ಯಾಸ ಮಾಡ್ಕೊಂಡಿದ್ದಾರೆ. ನಮ್ಮ ಮರಿತಿಬ್ಬೇಗೌಡರದು ಸೀರಿಯಲ್ ನಂಬರ್ 1 ಇದೆ ಅಲ್ವಾ ಸರ್ ತಮ್ಮದು? ಸೀರಿಯಲ್ ನಂಬರ್ 1, ನಂಬರ್ 1 ಆಗಿ ಗೆಲ್ತೀನಿ ಅನ್ನೋ ಅಂಥದ್ದು ನಮಗೆ ಇರ್ತಕ್ಕಂಥದ್ದು. ಹಾಗಾಗಿ ಅವನ್ನೆಲ್ಲರೂ ಕೂಡ ಮತ ಚಲಾವಣೆ ಮಾಡೋಕೆ ಎಲ್ಲ ಭಾರಿ ಪ್ರಬುದ್ಧರಿದ್ದೀರಿ, ಭಾರಿ ತಿಳುವಳಿಕೆ ಇದ್ದೀರಿ. ಇಲ್ಲಿ ಕೂತಿರೋರಿಗೆಲ್ಲ ಪಾಠ ಮಾಡ್ತಕ್ಕಂಥವ್ರು ಹಿಂಗೆ ಇರಬೇಕು ಹಾಗೆ ಇರಬೇಕು ಅಂತಕ್ಕಂಥವ್ರು. ಆ ರೀತಿ ಇರುವಾಗ ಮತ.
ಅದರಷ್ಟು ಪ್ರಭಾವಶಾಲಿಯಾದಂಥ ಕ್ಯಾನ್ವಾಸಿಂಗ್ ಇನ್ನೊಂದಿಲ್ಲ. ಆದ್ದರಿಂದ ಎಲ್ಲ ತಿಳುವಳಿಸ್ತಿದ್ದೀರಿ, ಎಲ್ಲ ನಿಮಗೆ ಗೊತ್ತಿದೆ. ಮುಖ್ಯವಾಗಿ ನಮ್ಮ ಡಾಕ್ಟರ್ ತಿಮ್ಮಣ್ಣವ್ರದ್ದು ಕಾಂಬಿನೇಷನ್ ಏನಪ್ಪ ಅಂದರೆ, ಒಂದು ಮುಖದಲ್ಲಿ ಅಧಿಕಾರಿಗಳು, ಇನ್ನೊಂದು ಮುಖದಲ್ಲಿ ರಾಜಕಾರಣಿಗಳು. ಆ ರೀತಿ ಇರೋದ್ರಿಂದ ಅವ್ರಿಗೆ ಎಲ್ಲರದ್ದು ನೋವು ನಲಿವು ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಸರ್, ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳೋದಿಷ್ಟೇನೆ, 5 ವರ್ಷ MP ಆಗ್ತಾರೆ, MLA ಆಗ್ತಾರೆ, ಅವ್ರಿಗೆ ಪೆನ್ಷನ್ ಇರುತ್ತೆ. ಆದರೆ ನಮ್ಮ ಶಿಕ್ಷಕರು ಯಾವ ಒಂದು ಅಪೇಕ್ಷೆನೂ ಇಲ್ಲದೆ.
ಶಾಲೆಗಳು ಸಾಕಷ್ಟು ಸಮಸ್ಯೆಗಳಿವೆ. ಅದನ್ನು ನಿಂತು ಮಾಡಿದೆ. ನಾನು ಅದನ್ನು ನಿಮ್ಗೆ ಹೇಳಕ್ ಹೋಗಲ್ಲ, ಈ ಸಮಯದ ಅಭಾವದಿಂದ ನಾನು ನೀವೇ ಹೇಳ್ಕೊಳ್ಳಿರ್ತಕ್ಕಂಥ ವಿಚಾರವನ್ನು ಮಾಡಿದೆ. ಆದ್ರೂ ಸಹ ನನ್ನ ಜವಾಬ್ದಾರಿ ಇದೆ. ದಯಮಾಡಿ ನಮ್ಮ ಸಮಸ್ಯೆಗಳನ್ನು ಗೆದ್ದಬರೋದು 100ಕ್ಕೆ 100 ಸತ್ಯ. ಗೆದ್ದಾದ್ಮೇಲೆ ಈ ಸಂಘಟನೆ ಮತ್ತೊಂದು ಸಭೆಯನ್ನು ಕರೀತದೆ. ಆ ಸಂದರ್ಭದಲ್ಲಿ ತಾವು ನಮ್ಮ ಬೇಡಿಕೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ತಾವು ಮತ್ತು ಅಧ್ಯಕ್ಷರು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಸಮಸ್ಯೆಗಳು ITI ಇರ್ಬೋದು, ಅಥವಾ ಯೂನಿವರ್ಸಿಟಿ ಇರ್ಬೋದು, ಅಥವಾ ನಿರುದ್ಯೋಗ ಸಮಸ್ಯೆ ಇರ್ಬೋದು, ಈ ಸಮಸ್ಯೆಗಳು ನೂರಾರಿವೆ. ಇವತ್ತು ಪ್ರಣಾಳಿಕೆಯನ್ನು ನಾವು ಹೇಳಿದ್ದೇವೆ, ನಮ್ಮ ಪಕ್ಷ ಹೇಳಿದೆ ಪ್ರಣಾಳಿಕೆಯಲ್ಲಿ.
ದಯಮಾಡಿ ಆಲೋಚನೆ ಮಾಡಿ, ಚಿಂತನೆ ಮಾಡಿ. ತಮ್ಮ ಮತಕ್ಕೆ ಅಷ್ಟೇ ಮೌಲ್ಯ ಇದೆ. ಇವತ್ತು ಶಿಕ್ಷಕರ ಕ್ಷೇತ್ರದ ಮತಗಳಂದ್ರೆ ಆದ್ಯತೆ ಮತಗಳು. ಆದ್ಯತೆ ಮತಗಳು ನಿಂತ್ಕೊಂಡು ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಮತಗಳನ್ನು ಕೊಡಲಿಕ್ಕೆ ಅವಕಾಶಗಳಿದೆ. ಆದರೆ ಆ ಮತ ಕೊಡುವ ಕಳೆದ ಚುನಾವಣೆಯಲ್ಲಿ 800ಕ್ಕೂ ಹೆಚ್ಚು ಮತಗಳು ಕುಲಗೆಟ್ಟ ಮತಗಳಾಗಿದೆ. ಇದು ಬಹಳ ಬಹಳ ವಿಷಯ. ಅದರಲ್ಲಿ 503 ಮತಗಳು ನನಗೆ ಕರೆಕ್ಟಾಗಿ ಓಟ್ ಹಾಕಿದ್ದಾರೆ. 503 ಮತಗಳು ನನಗೆ ಕುಲಗೆಟ್ಟ ಮತಗಳು, 800 ಮತಗಳಾಗಿದೆ. ಇದು ಬಹಳ ಅರ್ಥಕ್ಕೆ ಬಂದಿದೆ. ಕರೆಕ್ಟಾಗಿ ಓಟ್ ಕೊಟ್ಟಿದ್ದಾರೆ. ನಮ್ಮ ಭಾವಚಿತ್ರದ ಮೇಲೆ ಅಥವಾ ನಮ್ಮ ಹೆಸರಿನ ಮೇಲೆ ಯಾವುದೋ ಒಂದು ಸಿಂಬಲ್ ಬರೆದ್ಬಿಡೋದು, ನೀನ್ ಗೆದ್ದೇ ಗೆದ್ದಿ ಅನ್ನೋದು, ದೇವ್ರಿಗೆ ಪೂಜೆ ಮಾಡಿದ್ದೀನಿ ಅನ್ನೋದು, ಈ ತರ ಬರೆದು ಬಹಳಷ್ಟು ಮತಗಳು ಹಾಳಾಗುತ್ತೆ. ಅದರಿಂದ ದಯಮಾಡಿ ನನ್ನೆಲ್ಲ ಶಿಕ್ಷಕ ಬಂಧುಗಳು, ತಾವು ಶಶಿಕಲಾ ಮೇಡಮ್ ಅವರು ಹೇಳಿದರು, ಈ ಚುನಾವಣೆನ ಯಾವುದೇ ಶಕ್ತಿ ಒಬ್ಬ ಅಭ್ಯರ್ಥಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಶಕ್ತಿ ಏನಿದ್ರು ಕೂಡ ಜನಮತ, ಜನಾಭಿಪ್ರಾಯ, ಸ್ನೇಹಮಯಿ, ಹೃದಯವಂತಿಕೆ ಇರ್ತಕ್ಕಂಥ, ಸಂಪರ್ಕ ಇರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಈ ಚುನಾವಣೆ ಗೆಲ್ಲಕ್ಕೆ ಸಾಧ್ಯ. ಕಾರಣ, ನಾಲ್ಕು ಲೋಕಸಭಾ ಕ್ಷೇತ್ರ. ಈಗ ಮೊನ್ನೆ ಮೊನ್ನೆ ಒಂದು ಲೋಕಸಭಾ ಚುನಾವಣೆ ಎದುರಿಸಿದ್ದೀರಿ ತಾವೆಲ್ಲ. ಒಂದು ಲೋಕಸಭಾ ಚುನಾವಣೆ ಮಾಡೋದೇ ಅಭ್ಯರ್ಥಿಗಳಿಗೆ ಎಲ್ಲ ಬಹಳ ತ್ರಾಸ. ನಾಲ್ಕು ಲೋಕಸಭಾ ಕ್ಷೇತ್ರ, ನಾಲ್ಕು ಜಿಲ್ಲೆ.
ಎಲ್ಲರಿಗೂ ಧನ್ಯವಾದಗಳು. ಇದೀಗ ನಮ್ಮ ಸಂಘಟನೆಯ ಬಗ್ಗೆ, ನಮ್ಮ ಸಂಘಟನೆ ಹಿನ್ನೆಲೆ ಬಗ್ಗೆ, ಪ್ರಸ್ತುತ ಮುಂದಿನ ಚಲಾವಣೆ ಬಗ್ಗೆ ನಮ್ಮ ಸಂಘ, ನಮ್ಮ ಒಕ್ಕೂಟದ ಅಧ್ಯಕ್ಷರಾದ ಎಚ್ ಸುಬ್ಬಯ್ಯನವರು.